ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಸೊ ಬ್ಯಾಕ್ ಒಂದು 2 ಡೇಸಿಂದ ನನಗೆ ವ್ಲಾಗ್ ಮಾಡೋಕ್ಕೆ ಆಲ್ಮೋಸ್ಟ್ 3 ಡೇಸ್ ಅಂದ್ಕೊಳ್ಳಿ, ವಿಡಿಯೋ ಮಾಡಿದ್ದೀನಿ. ಬಟ್ ಅದಕ್ಕೆ ವಾಯ್ಸ್ ಓವರ್ ಕೊಡೋದಾಗಿರಲಿ, ಏನೇ ಮಾಡೋದಾಗಿರಲಿ ನನ್ನ ಕೈಲಿ ಆಗ್ತಾಯಿಲ್ಲ. Because ಸ್ವಲ್ಪ ನನ್ನದೇ ಆದಂತಹ ಪರ್ಸ್ನಲ್ ಕೆಲಸಗಳು ತುಂಬಾ ಇತ್ತು. ಸೊ ಅದು ಎಲ್ಲದನ್ನು ಒಂದೊಂದಾಗಿ ಕಂಪ್ಲೀಟ್ ಮಾಡ್ಕೊಂಬರೋದಕ್ಕೆ ಸ್ವಲ್ಪ ತಡ ಆಯಿತು ಅಂತಲೇ ಹೇಳಬಹುದು. ಆ್ಯಂಡ್ ಇವತ್ತು ಶನಿವಾರ. ಶನಿವಾರ ಅಂದರೆ ವಿಶೇಷವಾಗಿ ನಮ್ಮ ಮನೆಯಲ್ಲಿ ವಾರ ಮಾಡ್ತೀವಿ ನಾವು. ಸೊ ಗುರುವಾರ ಮತ್ತು ಶನಿವಾರ ನಾನು ವಾರ ಮಾಡ್ತೀನಿ. ಆದರೆ ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರ ಅವರ ಮನೆಯಲ್ಲಿ ವಂಶ ಪಾರಂಪರ್ಯವಾಗಿ ಮಾಡ್ತಾ ಇರುವಂಥದ್ದು ಶನಿವಾರ ವಾರವನ್ನು. ಸೊ ನನಗೆ ಗುರುವಾರ ಅಂದರೆ ಪ್ರಿಯ ಅಲ್ವಾ, ಅವತ್ತು ವಾರ ಮಾಡ್ತೀನಿ, ಶನಿವಾರನೂ ವಾರ ಮಾಡ್ತೀನಿ. ಇನ್ನು ಮಿಕ್ಕಿದ ಎಲ್ಲ ದಿನಗಳಲ್ಲಿ ನಾನು ಆ್ಯಸ್ ಯೂಶ್ವಲ್ ಪೂಜೆನ ಮಾಡೇ ಮಾಡ್ತೀವಿ. ಆದರೆ ವಾರ ಅಂತ ಬಂದಾಗ ಮನೆ ಡೀಪ್ ಕ್ಲೀನ್ ಮಾಡೋದಾಗಿರಬಹುದು. ಇವತ್ತು ಅಷ್ಟೇ ತುಂಬಾ ಕೆಲಸನೂ ಇತ್ತು. ಎಲ್ಲವನ್ನು ಮುಗಿಸಿ ಪೂಜೆನ ಮಾಡಿ ಈಗ ನಾನು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಜಸ್ಟ್ ನಾವು ಈಗ ತಾನೇ ಇನ್ನೊಂದು ವೀಡಿಯೋನೂ ಸಹ ರೆಕಾರ್ಡ್ ಮಾಡಿದೆ. ಮಂತ್ರಾಕ್ಷತೆಯನ್ನು ನಿಜವಾಗ್ಲೂ ಏನು ಮಾಡಬೇಕು, ಎಲ್ಲರೂ ಬಾಯಲ್ಲಿ ಹಾಕ್ಕೊಂಡು ತಿಂತಾರೆ. ಕೆಲವೊಬ್ಬರು ತಲೆ ಮೇಲೆ ಹಾಕ್ಕೋತಾರೆ, ಇನ್ನು ಕೆಲವರು ಕೊಟ್ಟಿದ್ದನ್ನು ತಗೊಂಡೋಗಿ ಯಾವುದಾದ್ರೂ ಗಿಡದ ಕೆಳಗಡೆ ಹಾಕ್ತಾರೆ, ಇನ್ನು ಕೆಲವರು ತಗೊಂಡು ಬಂದು ದೇವ್ರ ಮನೇಲಿ ಸ್ಟೋರ್ ಮಾಡ್ತಾರೆ. ಈ ಎಲ್ಲದರಲ್ಲಿ ನಾವು ಏನನ್ನ ಮಾಡಬೇಕು ಅಂತ ಆ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವೆಲ್ಲರೂ ಆ ವಿಡಿಯೋ ನೋಡಿಲ್ಲ ಅಂದರೆ, ಈ ವಿಡಿಯೋ ನಿಮಗೆ ಬಂದಿದೆ ಅಂದರೆ ಡೆಫಿನೆಟ್ಲಿ ಹಿಂದಿನ ವಿಡಿಯೋನ ಒಂದು ಸತಿ ಚೆಕ್ಔಟ್ ಮಾಡಿ, ತುಂಬ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೇನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅಪ್ಪಿ ತಪ್ಪಿನೂ ರಾಯರ ಭಕ್ತರು ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂತ ಎಲ್ಲವನ್ನ ಕೇಳಿ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಆ್ಯಕ್ಚುಲಿ ಇದನ್ನು ಗುರುವಾರನೇ ವಿಡಿಯೋ ಮಾಡಬೇಕಿತ್ತು, ಆದರೆ ನಾ ಹೇಳಿದ್ನಲ್ವ ಸ್ವಲ್ಪ ನನ್ನ ಪರ್ಸ್ನಲ್ ಕೆಲಸಗಳು ತುಂಬ ಇದೆ. ಸೊ ಬ್ಯಾಂಕಿಂದಾಗಿರಬಹುದು, ಹಾಗೆಯೇ ಸ್ವಲ್ಪ ಹಾಸ್ಪಿಟಲ್ ಕೆಲಸ ಆಗಿರ್ಬೋದು, ಹೀಗೆ ತುಂಬಾ ಕೆಲಸಗಳು ಜಾಸ್ತಿ ಅಂತ ಅನ್ನಿಸ್ತಾ ಇದೆ. ಅದ್ರ ಜೊತೆಗೆ ಯೂಟ್ಯೂಬನ್ನು ನೋಡ್ಕೋಬೇಕು, ನನ್ನ ಬಿಸ್ನೆಸ್ನ ನೋಡ್ಕೋಬೇಕು ಆ್ಯಂಡ್ ಮನೆಯನ್ನು ನಿಭಾಯಿಸಬೇಕು. ಇವೆಲ್ಲವೂ ಸ್ವಲ್ಪ ನನಗೆ ಪ್ರೆಷರ್ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾ ಇದೆ, ಕ್ಷಮೆ ಇರಲಿ. ಸೊ ಫಸ್ಟಿಗೆ ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿಬಿಟ್ಟು ಅದಾದಮೇಲೆ ಇವತ್ತಿನ ಡೈಲಿ ವ್ಲಾಗನ್ನು ನೋಡಿ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವಂಡರ್ಫುಲ್ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತೂ ಸಹ ಒಂದು ಒಳ್ಳೆಯ ಮಾಹಿತಿನ ಹಂಚ್ಕೋತಾ ಇದ್ದೀನಿ. ಏನಪ್ಪ ಅದು ಅಂತ ತಿಳ್ಕೊಬೇಕು ಅಂದರೆ ಫಸ್ಟಿಗೆ ಪೂಜೆ ಎಲ್ಲ ಹೇಗಾಗಿದೆ ಆ್ಯಂಡ್ ಅಡುಗೆಗೆ ಏನು ಮಾಡಿದ್ದೆ ಡೈಲಿ ವ್ಲಾಗ್ ಜೊತೆಗೆ ಅದನ್ನೆಲ್ಲದನ್ನು ನೋಡ್ಕೊಬನ್ನಿ. ಅದಾದಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಗಜಾನನಂ ಭೂತಗಣಾದಿಸೇವಿತಂ ಕಪಿಲಜಂಬೂಫಲಸಾರ ಭಕ್ಷಿತಂ ವ್ಯೋಮಾಸುತಂ ಶೋಕವಿನಾಶಕಾರಣಂ ತಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಏಕದಂತಾಯ ವಿದ್ಮಹಿ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ನಮಸ್ತೆಸ್ತು ಮಹಾಮಾಯಿ ಶ್ರೀಪೀಠೆ ಸುರಪೂಜಿತೆ ಶಂಕುಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ. ಅನ್ನಪೂರ್ಣೆ ಸ್ವದಾಪೂರ್ಣೆ ಶಂಕರಪ್ರಾಣವಲ್ಲಭೆ ಜ್ಞಾನವೈರಾಗ್ಯಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಓಂ ಶ್ರೀಕೃಷ್ಣಾರ್ಪಣಮಸ್ತು. ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಈಗ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ, ಯಾರೆಲ್ಲ ಈ ಮಂತ್ರಗಳನ್ನು ಕೇಳಿಸ್ಕೊತಾ ಇದ್ದೀರಲ್ವಾ, ಸ್ಕಿಪ್ ಮಾಡ್ದಿರ, ಅವರೆಲ್ಲರಿಗೂ ಇವತ್ತು ಒಂದಲ್ಲ ಒಂದು ಗುಡ್ ನ್ಯೂಸ್ ಬಂದೇ ಬರುತ್ತೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಶ್ಲೋಕಗಳಾಗಲಿ ಒಳ್ಳೆ ಮಾತುಗಳಾಗಲಿ ನಮ್ಮ ಕಿವಿಗೆ ಪದೇ ಪದೇ ಬೀಳ್ತಾ ಇದೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಭಗವಂತ ನಿಮ್ಮನ್ನು ಹತ್ರ ತಗೊಳ್ಳುವಂತಹ ಸಮಯ. ಅಂದರೆ ನೀವು ಆ ಭಗವಂತನ ದಾರಿಗೆ ಹೋಗಲಿಕ್ಕೆ ನಿಮ್ಮ ಮನಸ್ಸನ್ನು ಪ್ರೇರೇಪಣೆ ಮಾಡ್ತಾ ಇದೆ ಅಂತ ಹೇಳಿ. ಸೊ ತುಂಬ ಜನ ತುಂಬ ನೋವು ಪಡ್ತಾ ಇರ್ತೀರ, ನಮ್ಮ ಜೊತೆ ಯಾರೂ ಇಲ್ಲ ಅಕ್ಕ, ನಾವೇ ನಮ್ಮ ಫ್ಯಾಮಿಲಿ ಮಾತ್ರನೇ, ನಮ್ಮನ್ನು ಎಲ್ಲ ಬಿಟ್ಟು ಹೋಗ್ಬಿಟ್ರು, ದುಡ್ಡಿದಾಗೆಲ್ಲ ಇದ್ದರು, ಹಾಗೆ ಹೀಗೆ ಅಂತ. ಆದರೆ ನಿಮಗೆ ಗೊತ್ತಾ, ದೇವರು ಒಂದು ಸತಿ ನಮ್ಮನ್ನು ಇಷ್ಟಪಡೋಕ್ಕೆ ಶುರು ಮಾಡಿದ್ರೆ ನಮ್ಮ ಜೊತೆ ಯಾರನ್ನು ಇಡೋಕ್ಕೂ ಬಿಡೋದಿಲ್ಲ. ಯಾಕೆ ಅಂತಂದರೆ ಸ್ವಾರ್ಥಿ ಅಂತ ಹೇಳೋಕ್ಕಾಗೋದಿಲ್ಲ. ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋದನ್ನು ಆ ರಾಯರು ನೀಟಾಗಿ ನಮ್ಮ ಕಣ್ಣು ಮುಂದೆನೇ ತೋರಿಸ್ತಾರೆ. ಸೊ ಗೊತ್ತಾದ ಮೇಲೆ ಯಾರು ತಾನೇ ಅಂಥವ್ರ ಜೊತೆ ಇರ್ತಾರೆ. ಸೊ ಅವರಿಂದ ದೂರ ಆದಮೇಲೆ ಭಗವಂತ ನಮ್ಮ ಸಂಸಾರ ನಾವು ಅಂತ ಖುಷಿ ಪಡಿ. ನೋಡಿ, ಸತ್ಯ ಕರೆಂಟ್ ಬಂತು, ಖುಷಿ ಪಡಿ. ಯಾರು ನಮಗೋಸ್ಕರ ಇಲ್ಲ ಅಂತ ಕೊರಗೋ ಬದಲು ಆ ಭಗವಂತ ನಮ್ಮ ಜೊತೆಗಿದ್ದಾನೆ ಅಂತ ಹೇಳಿ ದಿಲ್ ಧಾರಾಗಿ ಮುಂದಕ್ಕೆ ನುಗ್ತಾರಿ. ನಿಮ್ಮ ಹಿಂದೆ ಆ ರಾಯರು, ನೀವು ಪೂಜೆ ರಾಯರು ಅಂತಲೇ ಹೇಳ್ತಾ ಇಲ್ಲ, ರಾಯರನ್ನು ಪೂಜೆ ಮಾಡೋರಿಗೆ ರಾಯರು, ಕೃಷ್ಣನನ್ನು ಪೂಜೆ ಮಾಡೋರಿಗೆ ಕೃಷ್ಣ, ಹರಹರ ಮಹಾದೇವ, ಶಂಭೋ ಶಂಕರ, ಹರಹರ ಮಹಾದೇವನ ಪೂಜೆ ಮಾಡೋರಿಗೆ ಆ ಶಿವನೇ ಹಿಂದೆಗಡೆ ನಿಂತು ದಾರಿಯನ್ನು ತೋರಿಸ್ತಾರೆ. ಓಕೆನಾ? ನಿಮ್ಮ ಇಷ್ಟ ದೇವರು, ನಿಮ್ಮ ಕುಲದೇವರು, ಅವರನ್ನು ಫಸ್ಟು ನಂಬಿ ಆಮೇಲೆ ಮುಂದಕ್ಕೆ ಹೋಗಿ. ಸೊ ಇವತ್ತು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಕಂಟಿನ್ಯೂಸ್ ಆಗಿಂದ ನನಗೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡ್ತಾ ಇದ್ದಾರೆ. ನಾನು ಆ ಕಮೆಂಟನ್ನು ಹೈಡ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಪಾಪ ಅವ್ರು ಮಾಡೋ ಕಮೆಂಟು ನನಗೇ ಕಣ್ಣಲ್ಲಿ ನೀರು ಬರೋ ಥರ ಆಗ್ತಾಯಿದೆ. ಇನ್ನು ನೀವೆಲ್ಲ ಓದಿದ್ರೆ ತುಂಬಾ ಬೇಜಾರಾಯಿತು ನನಗೆ. ಅವರಿಗೆ ಪಾಪ ಯಾರೂ ಇಲ್ವಂತೆ, ಅವ್ರು ಇರೋದೇ 3 ಜನ ಅಂತೆ. ಪಾಪ ಇನ್ನೊಂದು ಮಗುನೂ ಮಾಡ್ಕೊಂಡಿಲ್ಲ ಅವರು. ಸೊ ಅದಾದಮೇಲೆ ನಾನು ಅವ್ರಿಗೆ ಹೇಳಿದೆ, ನಿಮ್ದು ಇನ್ಸ್ಟಾಗ್ರಾಮ್ ID ಇದ್ದರೆ ಹೇಳಿ ಸಿಸ್, ನಾನೇ ಮೆಸೇಜ್ ಮಾಡ್ತೀನಿ ಅಂತ ಹೇಳಿ. ಆಮೇಲೆ ಅವರು ಪಾಪ ನನ್ನದೇ ಹುಡುಕಿ ಅವರೇ ಇನ್ಸ್ಟಾಗ್ರಾಮಲ್ಲಿ ನನಗೆ ಫಾಲೋ ಮಾಡಿ ಮೆಸೇಜ್ ಮಾಡಿದರು. ಗಾಯ್ಸ್, ಅಲ್ಲಾದರೂ ವಾಯ್ಸ್ ನೋಟು, ಇಲ್ಲಿ ಬರೀ ಕಮೆಂಟ್ ಮಾಡಿದರು. ಅಲ್ಲಿ ಆ ಹುಡುಗಿಯ ವಾಯ್ಸ್ ಕೇಳಿ ಲಿಟ್ರಲಿ ನೀವು ನಂಬಲ್ಲ, ನಾನು ಯೂಶ್ವಲಿ ಸ್ವಲ್ಪ ಎಮೋಷನ್ ಜಾಸ್ತಿ, ನನ್ನ ಕಣ್ಣಲ್ಲೇ ನೀರು ಬಂದ್ಬಿಡ್ತು ಗಾಯ್ಸ್ ಇವತ್ತು. ಅದಕ್ಕೆ ಆ ಹುಡುಗಿಗೋಸ್ಕರ ಅಂತ ಹೇಳಿನೇ ಈ ಒಂದು ವಿಡಿಯೋ ಅಂತಲೇ ಹೇಳಬಹುದು. ನೋಡಿ, ಯಾರೂ ಇಲ್ಲ ಅಂತ ಕೊರ್ಗದ ಬದಲು ಭಗವಂತ ನಮ್ಮ ಜೊತೆಗಿದ್ದಾನೆ ಅಂತ ಧೈರ್ಯವಾಗಿ ಮುಂದೆಗೆ ಹೋಗಿ, ಓಕೆನಾ? ಸೊ ಆ ಹುಡುಗಿಗೊಂದು ಮಾತು ಹೇಳಬೇಕು. ತಾನು ತುಂಬಾ ಹೇಳಿದ್ಲು ನನಗೆ, ಅವ್ರ ಮನೇಲಿ ನಡೀತಾ ಇರೋ ಪರಿಸ್ಥಿತಿ ಎಲ್ಲವನ್ನ ಇಲ್ಲಿ ಹೇಳಿಬಿಟ್ರೆ ಪಾಪ ಅವರ ಒಂದು ಪ್ರೈವೇಸಿನ ನಾನು ಹಾಳು ಮಾಡ್ದಾಗೆ. ಆ ಹುಡುಗಿ ನನ್ನನ್ನು ನಂಬಿ ಎಲ್ಲವನ್ನ ಹಂಚ್ಕೊಂಡಿದ್ದಾಳೆ. ಸೊ ಆ ಹುಡುಗಿಗೆ ನಾನು ಎಷ್ಟು ರೆಸ್ಪೆಕ್ಟ್ಫುಲ್ಲಾಗಿರಬೇಕು ಅಲ್ವಾ? ಸೊ ಅದಕ್ಕೆ ಹೇಳೋದು ನಾನು, ಒಂದು ಹಿತನುಡಿ ಅಂತಲೇ ಅನ್ಕೋಪುಟ್ಟ ನೀನು. ಆ ಹುಡುಗಿ ನನಗಿಂತ ಚಿಕ್ಕೋಳು, ಅವ್ರ ಮಗುಗೆ ಈಗ 1.5 ವರ್ಷ ಏನೋ ಮಗು ಅಂತೆ ಪುಟಾಣಿದು. ಯೂಶ್ವಲಿ 1.5 ವರ್ಷ 2 ವರ್ಷ ಆಗೋಷ್ಟೊತ್ತಿಗೆ ಮತ್ತೆ ಇನ್ನೊಂದು ಪ್ರೆಗ್ನೆಂಟ್ ಆಗಿಬಿಡ್ತಾರೆ ತುಂಬ ಜನ ಕಡಿಮೆ. ಯಾಕಂದರೆ ಜೀವನವನ್ನು ನೋಡಿದವರು ಅಥವಾ ನೋಡ್ಕೊಳ್ಳೋಕೆ ಯಾರೂ ಇಲ್ಲ ಅನ್ನೋರು ನಮ್ಮ ರೀತಿ ಎರಡನೇ ಮಗುವನ್ನು ಡಿಲೇ ಮಾಡ್ಕೋತಾರೆ. ಎಲ್ಲ ಇದೆ ಅನ್ನೋರು, ಏನೂ ಇಲ್ಲ ಅನ್ನೋರು ಸಹ ಎರಡೆರಡು ಮಕ್ಕಳನ್ನ ಬೇಗನೆ ಮಾಡ್ಕೊಬಿಡ್ತಾರೆ. ಎಲ್ಲವನ್ನ ಆ ಹುಡುಗಿ ಹೇಳ್ಕೊಂಡ್ಲು ಗೈಸ್. ನಿಜವಾಗ್ಲೂ ನನಗೆ ಒಂಥರ ಅಳು ಬಂದ್ಬಿಡ್ತು. ಛೇ ಪಾಪ ಅಲ್ವಾ, ಭಗವಂತ ನಮ್ಮನ್ನು ಇಷ್ಟು ಚೆನ್ನಾಗಿಟ್ಟಿದ್ದಾನಲ್ವ, ನಾವು ಭಗವಂತನಿಗೆ ಒಂದು ರೀತಿ ಚಿರಋಣಿ, ಗ್ರೇಟ್ಫುಲ್ ಆಗಿರ್ಬೇಕಪ್ಪ ಅಂತ ಹೇಳಿ ಇರೋದ್ರಲ್ಲೇ ಖುಷಿ ಪಡೋಣ, ಇಲ್ಲದೇ ಇರೋದಕ್ಕೆ ಆಸೆ ಪಡೋದಕ್ಕಿಂತ ಇರೋದ್ರಲ್ಲಿ ಸುಖ ಪಡೋಣ. ಕಂಡೋರ್ ತಟ್ಟೆಲಿ ಏನಿದೆ, ಅಯ್ಯೋ ಅವ್ರ ತಟ್ಟೆಲಿ ಇದಿದೆಯಾ ಅಂತ ಹೇಳಿ ಹೊಟ್ಟೆ ಉರಿ ಪಡೋ ಬದಲು ನಮ್ಮ ತಟ್ಟೆಯಲ್ಲಿ ಭಗವಂತ ಇಷ್ಟೆಲ್ಲ ಕೊಟ್ಟಿದ್ದಾನಲ್ಲ ಸಾಕಪ್ಪ, ಇವತ್ತಿನ ನನ್ನ ಈ ಜೀವನ ಸಾರ್ಥಕವಾಯಿತು ಅಂತ ಹೇಳಿ ಆದಷ್ಟು ದೇವರನ್ನು ನಂಬಿ, ದೇವರನ್ನು ನಂಬಿದವರು ಹಾಳಾಗಿದ್ದು ಹಿಸ್ಟ್ರಿನೇ ಇಲ್ಲ. ಮನುಷ್ಯರನ್ನು ನಂಬಿ ಹಾಳಾದವ್ರು ತುಂಬ ಜನ ಇದ್ದಾರೆ, ಮನುಷ್ಯರ ಮಾತು ಕೇಳಿ ಹಾಳಾದವ್ರು ತುಂಬ ಜನ ಇದ್ದಾರೆ. ಆದರೆ ದೇವರನ್ನು ನಂಬಿ ಹಾಳಾಗಿರೋರು ಹಿಸ್ಟ್ರಿಲೇ ಇಲ್ಲ. ಸೊ ಅದಕ್ಕೆ ಹೇಳ್ತೀನಿ, ನಿಮ್ಗೆ ಏನೇ ನೋವಾಗಲಿ ಏನೇ ಆದ್ರೂ ದೇವ್ರ ಹತ್ರ ಹೇಳ್ಕೊಳ್ಳಿ, ದೇವ್ರ ಹತ್ರ ಹಂಚ್ಕೊಳ್ಳಿ, ದೇವ್ರಿದ್ದಾನೆ ದೇವ್ರಿದ್ದಾನೆ ಅಂತಲೇ ಹೇಳಿ ಕೇಳ್ತೀನಿ. ಅಂದರೆ ಇದೇ ಕಾರಣಕ್ಕೆ ಆ ಹುಡುಗಿ ಫುಲ್ ಸ್ಟೋರಿ ನಾನು ಕೇಳ್ತೀನಿ ಆ ಹುಡುಗಿನ.
ಇನ್ನೂ ಎಷ್ಟೋ ಜನ ಹೆಣ್ಮಕ್ಳಿಗೆ ಇದು ಇನ್ಸ್ಪಿರೇಷನಲ್ ಆಗ್ಬೋದು ಅಂತ ಹೇಳಿ ಆ ಹುಡುಗಿ ಏನಾದರೂ ಒಪ್ಕೊಂಡ್ರೆ ಆ ಹುಡುಗಿದೊಂದು ಸ್ಟೋರಿ ನಿಮ್ಮ ಮುಂದೆ ಹೇಳ್ತೀನಿ ಗೈಸ್, ನೀವೇ ಕಣ್ಣಲ್ಲಿ ನೀರು ಹಾಕ್ಕೊಬಿಡ್ತೀರಾ. ಸೊ ಯಾಕೋ ಇವತ್ತು ಸ್ಯಾಟರ್ಡೆ ವಾಯ್ಸ್ ಕೊಡ್ತಾರೆ ಸ್ವಲ್ಪ ಡಿಲೇನೆ. ಆ ವಾಯ್ಸ್ ಕೊಡಬೇಕಾದ್ರೆ ಆ ಹುಡುಗಿ ಆಡಿರೋ ಮಾತುಗಳೆಲ್ಲ ನನ್ನ ಕಣ್ಮುಂದೆ ಒಂದೊಂದಾಗೆ ಬರ್ತಾಯಿತ್ತು guys. Really I am felt very bad for her. But ದೇವ್ರ ಹತ್ರ ನಾನು ರಾಯರ ಹತ್ರ ಅದೇ ಬೇಡ್ಕೊಂಡಿದ್ದೀನಿ, ತಂದೆ ಪಾಪ ಆ ಮಗು ನನ್ನ ಹತ್ರ ಹೇಳ್ಕೊಂಡಿದ್ದೆ ಅಂತ ಹೇಳಿ ರಾಯರ ಹತ್ರ ನಾನು ಪ್ರಶ್ನೆ ಮಾಡಿ ಕೇಳಿದಾಗ ನನಗೊಂದು ದೊಡ್ಡ ಆನ್ಸರೇ ಸಿಕ್ತು. ನಾನು ಆ ಹುಡುಗಿಗೂ ಸಹ ಹೇಳಿದ್ದೀನಿ, ತಲೆನೇ ಕೆಡಿಸ್ಕೋಬೇಡ, ಕರೆಕ್ಟಾಗಿ ಇನ್ನೊಂದು 6 ತಿಂಗಳಷ್ಟೊತ್ತಿಗೆ ನಿನಗಿರೋ ಆ ಸಂಕಟ ನೋವು ಏನೇನೆಲ್ಲ ಹೇಳ್ತಾ ಇದೆಯೋ ಅದೆಲ್ಲ ದೂರ ಆಗುತ್ತೆ, ನೀನು ತಲೆನೇ ಕೆಡಿಸ್ಕೋಬೇಡಮ್ಮ ಅಂತ ಹೇಳಿ 6 ತಿಂಗಳಾಗೋಷ್ಟೊತ್ತಿಗೆ ಆ ಹುಡುಗಿ ಸಕ್ಸಸ್ಸನ್ನು ನೋಡಲಿಕ್ಕೆ ನಾನು ಸಹ ವೆಯ್ಟ್ ಮಾಡ್ತಾಯಿದ್ದೀನಿ ಗೈಸ್. ಸೊ ನೋಡೋಣ ಆ ಹುಡುಗಿ ಎಷ್ಟು ಬೇಗ ಹೇಳ್ತಾಳೋ ಅಂತ.
ಯಪ್ಪ, ಇವತ್ತು ಬೆಳಗ್ಗಿಂದ ಗಾಯ್ಸ್ ನೋಡಿ ಹೆಂಗ್ ಮಳೆ ಬೀಳ್ತಾನೇ ಇರೋದಕ್ಕೆ ಇದೆಲ್ಲ ಪಾಚಿ ಪಾಚಿ. ಬಟ್ಟೆ ಒಣಗಾಕಿದ್ದೀನಿ, ಬೆಳಗಿಂದ ಒಣಗಿಲ್ಲ ಗೊತ್ತಾ. ಸೂರ್ಯ ಮಾತ್ರ ಹಿಂಗೆ ಒಂಥರ ಮೂತಿ ಮುಚ್ಕೊಂಡಂಗಿದೆ ಅಷ್ಟೇ. ಗಾಯ್ಸ್ ನಿಮ್ಗೊಂದು ಸತ್ಯ ಗೊತ್ತಾ, ನಂಗೆ ಇಷ್ಟು ದಿನ ಗೊತ್ತಿರಲಿಲ್ಲ. ನೋಡಿ ಬೆಡ್ಡಿಲ್ಲ ಹಾಕಿದೀವಲ್ಲ, ಈ ಮಡ್ಚಕ್ಕಾಗದೇ ಇರೋ ಫೋಲ್ಡ್ ಮಾಡೋಕ್ಕಾಗದೇ ಇರೋವಂಥದ್ದು ಒಂದು ಬೆಡ್ ಬರುತ್ತಲ್ಲ ಅದಿದು. ಓಕೆ, ಅದ್ರೊಳಗಡೆ ನೋಡಿ ಬೆಂಡ್ ಹಾಕಿದ್ದಾರೆ ಗಾಯ್ಸ್. ಲಿಟ್ರಲಿ ನಾನೇನು ಅನ್ಕೊಂಡಿದ್ದೀನಿ ಕುಶನೋ ಏನೋ ಇರುತ್ತೆ ಅಂತ. ಆಫ್ಟರ್ ಆಲ್ ಬೆಂಡ್ಗೆನೆ ನಾವು ಈ ಬೆಡ್ಗೆ ನಾನು ಮದುವೆ ಆಗಿದ್ದು ಹೊಸದ್ರಲ್ಲಿ ತೊಗೊಂಡಿದ್ದಿದ್ದು, ಅವಾಗ ಗೊತ್ತಿಲ್ಲ ನನಗೆ. 8,000 ಬೆಡ್ಡಿದು, 8,000 ಬೆಡ್. ಅದ್ರೊಳಗಡೆ ನೋಡಿದ್ರೆ ಥರ್ಮಕೋಲ್ ಇದೆ, ನಿಮ್ಗೆ ಕಾಣಿಸ್ತಾ ಇದೆಯಾ? ಥರ್ಮಕೋಲ್ ಇದೆ ಗೈಸ್. ನಂತರ ನೀವು ಯಾಮಾರಬೇಡಿ, ಓಕೆನಾ? ಅಯ್ಯೋ ದೇವ, ನಾನು ಬೆಳಗ್ಗೆನೆ ಹೇಳಿದ್ನಲ್ಲ, ನಮ್ಮ ಬ್ಯಾಕ್ಗ್ರೌಂಡ್ ನೋಡಿ ಏನು ಸಕ್ಕದಾಗಿದೆ. ಸೊ ಇವಾಗ ತಾನೇ ಮೇಲ್ಗಡೆಗೆ ಬಂದೆ, ಬಟ್ಟೆ ಆದರೂ ತೊಗೊಂಡೋಗೋಣ ಅಂತ. ಯಾಕೋ ನಮ್ಮ ಸೂರ್ಯ ತುಂಬ ಬೇಜಾರಾಗ್ಬಿಟ್ಟಿದ್ದಾನೆ, ಬಿಸಿಲೇ ಬರ್ತಾ ಇಲ್ಲ ಗೈಸ್. ನೋಡಿ ಸ್ವಲ್ಪ ಬಟ್ಟೆಗಳು, ಒಂದು ಬಟ್ಟೆಗೆ ಎರಡೆರಡು ಕ್ಲಿಪ್ ಹಾಕ್ತಾ ಇದ್ದೀನಿ, ಹಂಗಿದೆ ಈ ನಡುವೆ ಅಂತೂ. ಆಮೇಲೆ ನಾನು ಪ್ರತಿ ಸತಿ ಗಸಗಸೆ ಮರದಲ್ಲಿ ನೋಡಿ, ಇದೇ ಮರದಲ್ಲೇ ಗಿಳಿ ಆಗಿರಲಿ, ತುಂಬ ವೆರೈಟೀಸ್ ಆಫ್ ಬರ್ಡ್ಸ್ಗಳು ಬರ್ತವೆ, ಸಕ್ಕದಾಗಿರುತ್ತೆ ಮಾತ್ರ. ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅದ್ರದ್ದು ಕಿಚಿಪಿಚಿ ಕಿಚಿಪಿಚಿ ಅಂತ ಸೌಂಡ್ ಬರುತ್ತಲ್ಲ, ಅದು ಇದ್ದಿದ್ದು ಅಲ್ಟಿಮೇಟು. ಅದಕ್ಕೆ ಸರಿ ಇನ್ನು ಬಿಸಿಲು ಬರೋ ಮೂಮೆಂಟ್ ಅಂತೂ ಇಲ್ಲ, ಬಟ್ಟೆ ಆದರೂ ತೊಗೊಂಡೋಗೋಣ, ಸಾಯಂಕಾಲ ಆಯ್ತಲ್ಲ ಅಂತ ಹೇಳಿ ಮೇಲ್ಗಡೆಗೆ ಬಂದೆ. ನನಗೆ ಯೂಶ್ವಲಿ ವಾರ ಎಲ್ಲ ಮಾಡ್ತೀವಲ್ಲ, ಕೇಳಿಸ್ತಾ ಇದೆಯಾ? ನಮ್ಮೂರ ಹತ್ರ ರೇಸಿಂಗ್ ನಡೀತಾ ಇದೆ, ಈ ಬೈಕ್ ರೇಸಿಂಗ್ ಮಾಡ್ತಾರಲ್ಲ ಅವ್ರದ್ದು ರೇಸಿಂಗ್ ನಡೀತಾ ಇದೆ. ನನ್ನ ಮಗ ಏನಾದರೂ ಡ್ಯಾಡಿ ಇವತ್ತು ರಜಾ ಇದ್ದಿದ್ರೆ ಬಿಡ್ತಾನೆ ಇರಲಿಲ್ಲ, ಅಲ್ಲಿ ಕರ್ಕೊಂಡು ಹೋಗ್ಬಿಡ್ತಾ ಇದ್ರು. ನಾನು ಹೋಗಿದ್ದೀನಿ, ಲಾಸ್ಟ್ ಟೈಮ್ ವಿಡಿಯೋ ಹಾಕಿದ್ದೆ ನೋಡಿ. ನೋಡಿ ಕೇಳಿಸ್ತಾ ಇದೆಯಾ?
ಸೊ ಅದು bike race, Arun KP Bigg Boss Aravind KP ಅವ್ರು ಮಾಡ್ತಾರಲ್ಲ ರೇಸಿಂಗ್, ಸೊ ಆ ಥರದೊಂದು ಕಾಂಪಿಟೇಷನ್ ಇಲ್ಲೆಲ್ಲ ನಡೆಯುತ್ತೆ. ಆಮೇಲೆ ಲೈಫು ಸೂಪರ್ ಗುರು ಅನ್ನೋ ಒಂದು ಪ್ರೋಗ್ರಾಮ್ ನೋಡಿದ್ದೀರಾ? ಲೈಫು ಸೂಪರ್ ಗುರು, ನಮ್ಮ ಅವ್ರು ಸತ್ತೋದ್ರಲ್ಲ ಗುರುಪ್ರಸಾದ್ ಸಾರು ಅವರು, ಯೋಗೇಶ್ ಅವರೆಲ್ಲ ಬರ್ತಾ ಇದ್ರಲ್ಲ, ಅದಾಗಿರೋದಷ್ಟೇ ನಮ್ಮೂರ ಹತ್ರ ಇರುವಂತಹ ಬಂಗ್ಲೆಯಲ್ಲಿ. ಅದನ್ನು ಬಂಗ್ಲೆ ಅಂತೀವಿ ನಾವು. ನಮ್ಮೂರ ಹತ್ರನೇ ಆಗಿರೋದು. ಅದೂ ಒಂಥರ ಖುಷಿ ಆಗುತ್ತೆ. ಬಟ್ ಆವಾಗ ನಾನಿನ್ನೂ ಮದುವೆ ಆಗಿರಲಿಲ್ಲ. ಆಗಿದ್ದಿದ್ರೆ ಮೇ ಬಿ ಆವಾಗ ಶೋ ಮಾಡೋವಾಗ ಹೋಗಿ ನೋಡ್ಕೊ ಬರ್ತಾ ಇದ್ದೆ. ಸೊ ಇನ್ನು ನಾಳೆ ಒಂದು, ಅದೇ ಮೊನ್ನೆ ಮದುವೆಗೆ ಹೋಗಿದ್ವಲ್ಲ ಅವ್ರದ್ದು ಮರುಳಿ ಫಂಕ್ಷನ್ ಇದೆ ನಾಳೆ. ಸೊ ಹೋಗಬೇಕು, ನೋಡೋಣ. ಆದರೆ ಹೋಗೋದು, ಇಲ್ಲಾಂದರೆ ಇಲ್ಲ. ಸೊ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಈ ಬಟ್ಟೆಗಳೆಲ್ಲ ತೊಗೊಂಬಿಟ್ಟು ಕೆಳಗಡೆ ಹೋಗಿ ಆಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಆ್ಯಸ್ ಯೂಶುವಲ್ ಏನೂ ಇಲ್ಲ. ಇನ್ನು ರಾತ್ರಿಗೆ ಅಡುಗೆ ಹೇಗೋ ರೆಡಿ ಇದೆ, ಅಡುಗೆ ಹೇಗೋ ರೆಡಿ ಇದೆ. ಯಾರೋ ಕರ್ದಂಗೆ ಕೇಳಿಸ್ತಾ. ಅಡುಗೆ ಬೇಳೆ ಸಾರು ಆಲ್ರೆಡಿ ಮಾಡಿದ್ದೀನಿ, ಅದಕ್ಕೆ ಮುದ್ದೆ ಗಿದ್ದೆ ಮಾಡ್ಕೋಬೇಕು ಅಷ್ಟೇನೆ. ಸೊ ಇನ್ನು ವ್ಲಾಗ್ ಇನ್ನೇನಿದೆ, ಮೇ ಬಿ ಅಷ್ಟೇ. ಅದಕ್ಕೇ ವ್ಲಾಗ್ ಇಲ್ಲೇ ಎಂಡ್ ಮಾಡೋಣ ಅಂತ ಹೇಳಿ. ನೋಡಿ ಇಲ್ಲಿ ಮೇಲ್ಗಡೆ ಎಲ್ಲ ಹಿಂಗಾಗಿದೆಯಲ್ಲ ಗೈಸ್, ಇದೆಲ್ಲ ಪಾಚಿ. ಮಳೆ ಬಂದುಬಿಟ್ರೆ ಅಂತೂ ಒಂದು ರೀತಿ ಗ್ರೀನ್ ಗ್ರೀನ್ ಥರ ಬರುತ್ತೆ. ಇದಕ್ಕೆ ನಾವು ಇನ್ನೊಂದ್ಸತಿ ಮಡ್ಡಿ ಎಲ್ಲ ಮಾಡಿಸ್ಬೇಕು. ಆವಾಗ ಪ್ರೆಸೆಂಟ್ ಹೆಂಗೋ ಮನೆ ಕಟ್ಟಿದ್ರೆ ಸಾಕು ಅನ್ನೋ ಥರ ಮನೆ ಕಟ್ಟಿರೋದು. ಅದು ಇವಾಗ ನೋಡಿ ಎಷ್ಟು ನೀಟಾಗಿ ಗೊತ್ತಾಗ್ತದೆ. ಸೊ ನಾವು ಇನ್ನೊಂದ್ಸತಿ ಇದಕ್ಕೆ ಮೋಲ್ಡಿಂಗ್ ಥರ ಮಾಡಿಸ್ಬೇಕು, ಸಾರಿಸ್ಬೇಕು ಇದ್ರ ಮೇಲೆ. ಬಟ್ ಬೇಕಲ್ಲ ಕಾಂಚನ ಬಂದಾಗ ಇದೆಲ್ಲನೂ ಸ್ವಲ್ಪ ತುಂಬ ಕೆಲಸನೇ ಇದೆ ಗೈಸ್ ನಮ್ಮ ಮನೆಗೆ. ಅದಕ್ಕೆ ಇದಕ್ಕೇನು ಕೈ ಹಾಕ್ದಿರ ಇದ್ದೀವಿ. ಮತ್ತೆ ಸತಿ ಮಾಡಿದ್ರೆ ಮಾತ್ರ 1 ರೂಪಾಯಿ 2 ರೂಪಾಯಿ ಖರ್ಚಿಲ್ಲ, ತುಂಬಾ ಖರ್ಚಾಗತ್ತೆ. ಹಾಗಾಗಿ ಸೊ ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ lots of love, bye bye.